Hi hello friends, welcome to Deepa kitchen. ಇವತ್ತು ನಾವು ಮಾಡ್ತಾ ಇರುವ recipe egg tikka tawa fry ಮಾಡತ್ತೀನಿ ರೀ. ಇದು ಮಾಡೋದು ಕೂಡ ಈಸಿ ಐತಿ, ಟೇಸ್ಟ್ ಮಾತ್ರ ಸೂಪರ್ ಐತ್ರಿ. ಬರ್ರಿ ಹೆಂಗೆ ಮಾಡೋದಂತ ನೋಡೋಮ್ರಿ. ಮೊದಲು ಒಂದು ಮಿಕ್ಸಿ ಜಾರಿಗೆ ಉಳ್ಳಾಗಡ್ಡಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಟಮಾಟಿ ಉದ್ದುದ್ದು ಕಟ್ ಮಾಡಿ ಹಾಕೊಂಡೇನಿ ರೀ. ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಇದನ್ನ ಮಿಕ್ಸಿಗೆ ಹಚ್ಕೊಳ್ಮಂತ್ರಿ. ನೆಕ್ಸ್ಟ್ ಒಂದು ತವಾ ಇಟ್ಕೊಳ್ಮಂತ್ರಿ. ತವಾ ಕಾಯನ್ನ ಸ್ವಲ್ಪ ಎಣ್ಣೆ ಹಾಕೊಂಡು ಸ್ವಲ್ಪ ಜೀರಿಗೆ, ಒಂದು ಬಿರಿಯಾನಿ ಎಲೆ ಹಾಕೊಂಡೇನಿ ನೋಡ್ರಿ. ಈಗ ಸಣ್ಣದಾಗಿ ಕಟ್ ಮಾಡಿರುವಂಥ ಉಳ್ಳಾಗಡ್ಡಿ ಹಾಕೊಳತ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ಒಂದ್ ಎರಡು ನಿಮಿಷ ಫ್ರೈ ಮಾಡ್ಕೋಬೇಕ್ರಿ ಎಣ್ಣೆ ಒಳಗೆ. ಇದು ಫ್ರೈ ಆಗೋಣ ನೆಕ್ಸ್ಟ್ ನಾವು ಒಂದು ಟಮಾಟಿ ಕೂಡ ಹಾಕೊಳತ್ತೀನಿ ನೋಡ್ರಿ. ಇದು ಕೂಡ ಅಷ್ಟೇ ರೀ, ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ ಒಂದ್ ಎರಡು ನಿಮಿಷ. ನೆಕ್ಸ್ಟ್ ಏನು ಮಸಾಲ ರೆಡಿ ಮಾಡಿ ಇಟ್ಕೊಂಡೇವಲ್ರಿ, ಅದು ಮಸಾಲ ಹಾಕೊಂಡೇನ್ರಿ. ಇಲ್ಲಿ ಧನಿಯಾ ಪುಡಿ, ಗರಂ ಮಸಾಲ, ಜೀರಾ ಪುಡಿ ಮತ್ತು ಎರಡು ಚಮಚ ಆಗುವಷ್ಟು ರೆಡ್ ಚಿಲ್ಲಿ ಪೌಡ್ರ್ ಹಾಕೊಂಡೇನ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದನ್ನ ಮಿಕ್ಸ್ ಮಾಡ್ಕೊಳಮಂತ್ರಿ. ಸ್ವಲ್ಪ ಎಣ್ಣೆ ಒಳಗೆ ಮಸಾಲ ಫ್ರೈ ಆಗೋದ್ರಿಂದ ಹಸಿ ವಾಸನೆ ಹೋಗುತ್ತೆ ನೋಡ್ರಿ. ಈ ಥರ ಫ್ರೈ ಆಗೋಣ ಸ್ವಲ್ಪ ನೀರು ಹಾಕೊಂಡು ಇದನ್ನ ಒಂದ್ ಎರಡು ನಿಮಿಷ ಕುದಿಸ್ಕೋಬೇಕ್ರಿ. ನೆಕ್ಸ್ಟ್ ಇಲ್ಲಿ ನಾ ತತ್ತಿ ಕುದಿಸಿಟ್ಕೊಂಡೀನಿ ನೋಡ್ರಿ. ಒಂದು ಆರರಿಂದ ಏಳು ತತ್ತಿ ಅದಾವ್ರಿ ಇವು. ಈ ಥರ ಕಟ್ ಮಾಡಿ ಈ ಥರ ಮಸಾಲೆ ಒಳಗೆ ಇದನ್ನ ಒಂದ್ ಎರಡು ನಿಮಿಷ ಫ್ರೈ ಮಾಡ್ಕೋಬೇಕ್ರಿ ತತ್ತಿನ. ಇದು ಒಂದ್ ಎರಡು ನಿಮಿಷ ಎಣ್ಣೆ ಬಿಡತ್ನಾಗ ಫೈನಲ್ ಆಗಿ ಸ್ವಲ್ಪ ಇದನ್ನ ತಿರುವಿ ಹಾಕ್ಬೇಕು ನೋಡ್ರಿ. ಒಂದ್ ಎರಡು ನಿಮಿಷ ತಿರುವಿ ಹಾಕ್ಬೇಕ್ರಿ, ಜಾಸ್ತಿ ಏನ್ ಇದು ಮಾಡಬಾರ್ದು, ಯಾಕಂದ್ರೆ ಒಡಿತಾವ್ರಿ ತತ್ತಿ. ಹಂಗಂತೇಳಿ ಒಂದ್ ಸ ನಿಧಾನವಾಗಿ ತಿರುವಿ ಹಾಕೋಬೇಕು ನೋಡ್ರಿ. ಈಗ ಇದು ರೆಡಿ ಆಗೈತ್ರಿ. ಫೈನಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಸೂಪರ್ ಆಗಿ egg tikka tawa fry ready ಐತ್ ನೋಡ್ರಿ. ಇದನ್ನ ನೀವು ಅನ್ನ ಜೊತೆನೂ ಸೈಡ್ ಡಿಶ್ ಆಗಿ ತಿನ್ಬೋದ್ರಿ, ಚಪಾತಿಗೂ ನಡಿತೈತ್ರಿ, ರೊಟ್ಟಿಗೂ ಸೂಪರ್ ಆಗಿ ಕಾಂಬಿನೇಷನ್ ಐತ್ ನೋಡ್ರಿ. ಇದು ಮಾಡೋದಾಗ ಒಂದ್ ಹದಿನೈದರಿಂದ ಇಪ್ಪತ್ತು ನಿಮಿಷ ಒಳಗ ಸೂಪರ್ ಆಗಿ ಈ ತರ ಮಾಡ್ಕೋಬಹುದು ನೋಡ್ರಿ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಲ್ರಿ, ಮರಿಲಾರ್ದೆ ಲೈಕ್ ಮಾಡ್ರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ನೀವು ಕೂಡ ಈ ರೆಸಿಪಿ ಒಂದ್ಸರ್ತಿ ಟ್ರೈ ಮಾಡ್ರಿ. ನೋಡ್ರಿ ಎಷ್ಟು ಮಸ್ತಾಗಿ ಗ್ರೇವಿ ಬಂದೈತ್ರಿ. ಇದೇ ತರ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡ್ರಿ. ಇಷ್ಟ ಆಯ್ತಂದ್ರ ಕಮೆಂಟ್ ಕೂಡ ಹಾಕ್ರಿ.